Hello everyone, Namma Aduge Nimma Ruchige ಸ್ವಾಗತ. ಮನೆಯಲ್ಲಿರುವಂತಹ ಸಿಂಪಲ್ ಪದಾರ್ಥಗಳಿಂದ ಬಾಯಲ್ಲಿಟ್ಟರೆ ಬೆಣ್ಣೆ ರೀತಿ ಇರುವಂತಹ ಸ್ವೀಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮನೆಗೆ ಸಡನ್ನಾಗಿ ನೆಂಟರು ಬಂದರೆ ಅಥವಾ ಮಕ್ಕಳು ಸ್ವೀಟ್ ಕೇಳಿದರೆ ತಕ್ಷಣಕ್ಕೆ ಮಾಡಿಕೊಡ್ಬಹುದಾದಂತಹ ಒಂದು ರುಚಿಕರವಾದ ಸ್ವೀಟ್ ರೆಸಿಪಿ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ನೋಡಿ, ಈ ರೀತಿಯ ಶಾವಿಗೆಯನ್ನು ತಗೊಂಡಿದ್ದೇನೆ. ನೋಡಿ, ಈ ಥರ ಇದು ಸಪೂರ ಇದೆ. ಇದು ನಿಮಗೆ ಸಿಗಲಿಲ್ಲ ಅಂದರೆ ಖೀರ್ ಮಾಡುವಂತಹ ಶಾವಿಗೆ ಕೂಡ ಆಗುತ್ತೆ. ಇದನ್ನೀಗ ಸ್ವಲ್ಪ ಸಣ್ಣ ಸಣ್ಣ ತುಂಡು ಮಾಡ್ಕೊಳ್ಬೇಕು. ಇದು ತುಂಬ ಸಪೂರ ಇರೋದ್ರಿಂದ ನಾವು ಕೈಯಲ್ಲೇ ಇದನ್ನು ತುಂಡು ಮಾಡ್ಕೊಳ್ಬೋದು. ಈ ರೀತಿ ಕೈಯಲ್ಲೇ ಸ್ವಲ್ಪ ಪುಡಿ ಮಾಡಿದರೆ ಸಣ್ಣ ಸಣ್ಣ ಇದು ತುಂಡುಗಳಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಖೀರ್ ಮಾಡುವಂತಹ ಶಾವಿಗೆ ಆದರೆ ಅದೇ ರೀತಿ ನೀವು ಬಳಸ್ಕೊಳ್ಬಹುದು. ಈ ತುಂಡು ಮಾಡಿದ ಶಾವಿಗೆಯನ್ನು ಒಂದು ಕಪ್ನಷ್ಟು ತಗೊಂಡಿದ್ದೀನಿ. ಕಪ್ ಯಾವುದಾದ್ರೂ ಆಗುತ್ತೆ, ಸಣ್ಣದು ಚಿಕ್ಕದು ನೀವು ಬಳಸುವಂತಹ ಕಪ್ಪನ್ನು ಉಪಯೋಗಿಸ್ಕೊಳ್ಳಿ. ನಂತರ ಅದೇ ಕಪ್ನಲ್ಲಿ ಮೂರು ಕಪ್ನಷ್ಟು ಹಾಲು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಆಮೇಲೆ ಒಂದು ಬಾಣಲೆನ ಒಲೆ ಮೇಲಿಟ್ಟು ಅದರಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ಇದಕ್ಕೆ ಈ ಶಾವಿಗೆಯನ್ನು ಹಾಕ್ತಾ ಇದ್ದೀನಿ. ಶಾವಿಗೆ ಹಾಕಿಬಿಟ್ಟು ಇದನ್ನು ಒಂದು ಒಂದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇದು ತುಂಬ ಸಪೂರ ಇರೋದ್ರಿಂದ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಮೀಡಿಯಂ ಉರಿನಲ್ಲಿ ಹುರ್ಕೊಳ್ಳಿ. ಈ ಸ್ವೀಟ್ ತುಂಬ ರುಚಿಯಾಗಿರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದಾಗ ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗ ತಕ್ಷಣಕ್ಕೆ ಇದನ್ನು ಮಾಡಿಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಮತ್ತು ತುಂಬ ಬೇಗನೆ ಆಗುವಂಥದ್ದು ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮನೆಯಲ್ಲೇ ಮಾಡುವಂತಹ ಸ್ವೀಟು. ಇವಾಗ ಇದು ಫ್ರೈ ಮಾಡಿ ಆಗಿದೆ. ಸುಮಾರು ಒಂದು ನಿಮಿಷ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬಿಸಿ ಹಾಲನ್ನು ಹಾಕೋಬೇಕು. ಹಾಲು ಕುದೀತಾ ಇರುವಾಗ ತೆಗೆದು ಇದಕ್ಕೆ ಹಾಕಬೇಕು. ಕುದೀತಾ ಇರುವಂತಹ ಹಾಲನ್ನು ಹಾಕೋದ್ರಿಂದ ಹಾಕಿದ ತಕ್ಷಣ ಇದು ನೋಡಿ ಕುದೀತಾನೆ ಇದೆ ಇವಾಗಲೂ. ಇವಾಗ ಇದು ಶಾವಿಗೆ ಬೇಗನೆ ಬೆಂದ್ಬಿಡುತ್ತೆ. ಮತ್ತು ಸಪೂರ ಇರೋದ್ರಿಂದ ಶಾವಿಗೆ, ಈ ರೀತಿಯ ಶಾವಿಗೆ ಆದರೆ ಸುಮಾರು ನಮಗೆ ಮೂರು ನಿಮಿಷದಲ್ಲಿ ಬೆಂದ್ಬಿಡುತ್ತೆ ಇದು. ಅದು ಬೇಯ್ತಾ ಇರಲಿ. ಇವಾಗ ಇದಕ್ಕೆ ಮುಖ್ಯವಾದ ಇನ್ನೊಂದು ಇಂಗ್ರೀಡಿಯೆಂಟ್ಸ್, ಐದು ಬಿಸ್ಕೆಟ್ ತಗೊಂಡಿದ್ದೀನಿ. ನಾನಿಲ್ಲಿ ಮಾರಿ ಬಿಸ್ಕೆಟ್ ತಗೊಂಡಿದ್ದೀನಿ. ನೀವು ಯಾವುದಾದ್ರೂ ಉಪ್ಪು ಬಿಸ್ಕೆಟ್ ಬೇಡ, ಬೇರೆ ಒಂದು ಸಪ್ಪೆ ಬಿಸ್ಕೆಟ್ ಇರುವಂಥದ್ದನ್ನು ತಗೊಳ್ಳಿ. ಈಗ ಇದನ್ನು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಪುಡಿ ಮಾಡ್ಕೊಂಡಿದ್ದಾಗಿದೆ ಈ ರೀತಿ. ನಂತರ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಳ್ಳಿ. ಈಗ ಶಾವಿಗೆ ಬೇಯಲಿಕ್ಕಿಟ್ಟು ಒಂದು ಮೂರು ನಿಮಿಷ ಆಗಿದೆ. ಚೆನ್ನಾಗಿ ಈಗ ಬೆಂದಿದೆ ಇದು. ಹಾಲನ್ನೆಲ್ಲ ಹೀರ್ಕೊಂಡಿದೆ ನೋಡ್ಬೋದು. ಇವಾಗ ಇದಕ್ಕೆ ನಾನು ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ.
ನಂತರ ಈ ಬಿಸ್ಕೆಟ್ ಪುಡಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಕೇಸರಿ ದಳಗಳನ್ನು ಸ್ವಲ್ಪ ಹಾಲಿನಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಕಲರ್ ಹಾಕ್ಬೋದು, ಇಲ್ಲಾಂದರೆ ಹಾಕದೇನೆ ಇರ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸ್ಕೆಟ್ ಪುಡಿ ಹಾಕಿರೋದ್ರಿಂದ ಅದು ಅಲ್ಲಲ್ಲಿ ಗಂಟಾಗಿರಬಾರ್ದು, ಹಾಗಾಗಿ ಚೆನ್ನಾಗಿ ಅದನ್ನು ಕಲಸ್ಕೊಳ್ಳಿ. ಸಕ್ಕರೆ ಎಲ್ಲ ಇದರಲ್ಲಿ ಕರಗಿದ್ರೆ ಸಾಕು. ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಇದು ಗಟ್ಟಿ ಆಗ್ತಾ ಬರುತ್ತೆ. ಈಗ ನೋಡಿ, ಸಕ್ಕರೆ ಕೂಡ ಕರಗಿದೆ, ಹಾಗೆಯೇ ಬಿಸ್ಕೆಟ್ ಪೌಡರ್ ಎಲ್ಲ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಆಗಿದೆ. ಇವಾಗ ಇದು ಅಂಟು ಪಾಕ ಬಂದಿದೆ. ಈಗ ಇದಕ್ಕೆ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಬೇಕಾದರೆ ಕಮ್ಮಿನೂ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ರೆಡಿ ಆಗಿದೆ. ಕೊನೆಯದಾಗಿ ತುಪ್ಪ ಹಾಕಿದ ಮೇಲೆ ಒಂದು ಅರ್ಧ ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಪ್ಪ ಹಾಕಿದ ಮೇಲೆ ನೋಡಿ, ಒಂದು ಅರ್ಧ ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಗಟ್ಟಿಯಾಗಿದೆ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ತುಪ್ಪದ ಜೊತೆಗೇನೆ ಹಾಕ್ಬೋದು ಏಲಕ್ಕಿ ಪುಡಿ, ನಾನು ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರ್ತಿ ಕಲಸ್ಕೊಳ್ಳಿ ಇದನ್ನು. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಈಗ ಇದನ್ನು ತಟ್ಟೆಗೆ ಹಾಕೊಳ್ಳೋಣ. ಈ ಥರ ತಟ್ಟೆಗೆ ಹಾಕಿಬಿಟ್ಟು ಸಮತಟ್ಟಾಗಿ ಇದನ್ನು ಹರಡ್ಕೊಳ್ಳಿ. ತುಪ್ಪ ಕಮ್ಮಿ ಹಾಕಿರೋದ್ರಿಂದ ಸ್ವಲ್ಪ ಅಂಟಿದಾಗೆ ಆಗುತ್ತಲ್ವ, ಹಾಗಾಗಿ ಮೇಲ್ಗಡೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಸೂಪರಾಗಿ ಬಂದಿದೆ. ತುಂಬ ಬೇಗ ಇದು ಗಟ್ಟಿಯಾಗುತ್ತೆ ಕೂಡ, ಒಂದು ಹದಿನೈದು ನಿಮಿಷ ಸಾಕು. ಆದರೆ ನಾವು ಸ್ವಲ್ಪ ದಪ್ಪ ಇದ್ದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಚೆನ್ನಾಗಿ ನಿಮಗೆ ಅದು ಗಟ್ಟಿ ಆಗಬೇಕು ಅಂದರೆ ಒಂದು ಅರ್ಧ ಅಥವಾ ಒಂದು ಗಂಟೆ ಹಾಗೇನೆ ಬಿಟ್ಟು ನಂತರ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ತುಪ್ಪ ಕೂಡ ತುಂಬ ಕಮ್ಮಿ, ನಾನು ಎಷ್ಟು ಹೇಳಿದ್ದೀನಿ ನೋಡಿ ಅಷ್ಟೇ ಹಾಕೊಳ್ಳಿ, ಅದಕ್ಕಿಂತ ಜಾಸ್ತಿ ಹಾಕೋದು ಬೇಡ. ಇದು ಬಿಸ್ಕೆಟ್ ಮತ್ತು ಹಾಲು ಅದೆಲ್ಲ ಸೇರಿಬಿಟ್ಟು ಒಂದು ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗೋಗುತ್ತೆ ಅಷ್ಟೇ, ನಮಗೆ ಬೆಣ್ಣೆ ತಿಂದಷ್ಟೇ ಒಂದು ಫೀಲ್ ಆಗುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ನಾನು ಇದನ್ನು ಒಂದು ಮುಕ್ಕಾಲು ಗಂಟೆ ಇಟ್ಟಿದ್ದೀನಿ. ಮುಕ್ಕಾಲು ಗಂಟೆಗೆ ಇದು ಚೆನ್ನಾಗಿ ಗಟ್ಟಿಯಾಗುತ್ತೆ. ಚೆನ್ನಾಗಿ ಗಟ್ಟಿ ಆದಮೇಲೆ ಕಟ್ ಮಾಡೋಣ ಅಂತ ಮುಕ್ಕಾಲು ಗಂಟೆ ಇಟ್ಟಿದ್ದೀನಿ. ಇವಾಗ ನೋಡಿ ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಸೂಪರಾಗಿ ಬಂದಿದೆ, ತುಂಬ ಬೇಗ ಆಗುವಂಥದ್ದು.
ಹಾಗೇನೆ ಯಾರಾದರೂ ನೆಂಟರು ಬಂದಾಗ ಇದು ತಕ್ಷಣಕ್ಕೆ ನೀವು ಈ ಥರ ತಟ್ಟೆಗೆ ಹಾಕ್ಕೊಳ್ದೆ ಹಾಗೇನೆ ಒಂದೊಂದು ಸಣ್ಣ ಸಣ್ಣ ಬಟ್ಟಲಿಗೆ ಹಾಕ್ಕೊಂಡು ಅದನ್ನು ತಿನ್ನಲಿಕ್ಕೆ ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಅಥವಾ ನಿಮಗೆ ಜಾಸ್ತಿ ಟೈಮ್ ಇದೆ ಅಂತಿದ್ರೆ ಈ ರೀತಿ ಗಟ್ಟಿ ಮಾಡಿಕೊಂಡು ತಿನ್ಬೋದು. ತುಂಬಾ ಸೂಪರಾದ ಒಂದು ಬರ್ಫಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.